ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ಹಾಳಾದ ರಸ್ತೆಯನ್ನು ದುರಸ್ತಿ ಮಾಡಿದ ಯುವಕರು. ದೇವರಹಿಪ್ಪರಗಿ ಪಟ್ಟಣದಿಂದ ಸಾತಿಹಾಳಕ್ಕೆ ಹೋಗುವ ರಸ್ತೆ ಮಾರ್ಗದ ಮಧ್ಯೆ ಹಾಳಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಬಹಳ ತೊಂದರೆ ಆಗಿದ್ದು, ಇದನ್ನು ಮನಗಂಡು ದೇವರಹಿಪ್ಪರಗಿ ಯುವಕರು ರಸ್ತೆ ದುರಸ್ತಿ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ತಾವೇ ಸ್ವತಃ ತಗ್ಗುದಿಣ್ಣೆಗಳನ್ನು ಮುಚ್ಚುವ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಯುವ ಮುಖಂಡರಾದ ಇಮಾಮ್ ಮುಲ್ಲಾ, ಬಬ್ಲು ರೂಗಿ ಹಾಗೂ ಶಬ್ಬೀರ್ ಜಾತಕಾರ ಮಾತನಾಡಿ, ಕೂಡಲೇ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ರಸ್ತೆ ದುರಸ್ತಿ ಮಾಡಿಸಬೇಕು ಎಂದು ಆಗ್ರಹಿಸಿದ್ದಾರೆ. KK2 news, Devarahipparagi.
ಅಣ್ಣ ನಿಂದರು ಅಣ್ಣ. ನಮಸ್ಕಾರ. ಇರುವಂತ ನಮ್ಮ ರಾಜುಗೌಡ ಪಾಟೀಲ್ ಅವರು ನಮ್ಮ ದೇವರಹಿಪ್ಪರಗಿಯ ಮತಕ್ಷೇತ್ರದ MLA ಆದಂಥ ಅವರ ಮನೆಗೆ ಹೋಗುವ ದಾರಿಯಲ್ಲಿ ಈ ಸ್ಥಿತಿಯಾಗಿದೆ. ದಯಮಾಡಿ ಈ ದಾರಿಯನ್ನು ಸರಿಪಡಿಸಬೇಕಂತ ವಿನಂತಿಸಿಕೊಳ್ಳುತ್ತೇವೆ ರಾಜುಗೌಡ ಪಾಟೀಲ್ ಅವರಿಗೆ. ಇಲ್ಲದಿದ್ದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವೆ, ಉಗ್ರವಾಗಿ ಹೋರಾಟ ಮಾಡುತ್ತೇವೆ. ರಾಜುಗೌಡ ಪಾಟೀಲ್ ಅವರೇ, ಇದು ನಿಮ್ಮ ಮನೆಗೆ ಹೋಗುವ ದಾರಿ ಇದೆ. ದಯಮಾಡಿ ಇದು ಸರಿಪಡಿಸಬೇಕಂತ ತಮ್ಮಲ್ಲಿ ವಿನಂತಿಕೊಳ್ಳುತ್ತೇವೆ. ನಮ್ಮ ಹೆಸರು ಇಮಾಮ್ ಸಾಬ್ ಶೇಖ್ ಸಾಬ್ ಮುಲ್ಲಾ, ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಕ್ರೀಡಾ ಘಟಕದ ಅಧ್ಯಕ್ಷರು. ನಮಸ್ಕಾರ. ಚಲೋ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದ.